ಮಹಾಗಣಾಧಿಪತಯ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಸುವಾಸಿನ್ಯರ್ಚನ ಪ್ರೀತಾಯೇ ನಮಃ ಬಗ್ಗೆ ಓದ್ತೀನಿ. ಮೇಲಿನ ನಾಮದಲ್ಲಿ ತಿಳಿಸಿರುವಂತಹ ಪತಿವ್ರತೆಯಳಾಗಿಯೂ ಶ್ರೀದೇವಿಯ ಭಕ್ತಳಾಗಿಯೂ ಇರುವ ಸುಮಂಗಳಿಯರಿಂದ ಪೂಜಿಸಿಕೊಳ್ಳಲು ಪ್ರೀತಿಯುಳ್ಳವಳು, ಸುಮಂಗಳಿಯರನ್ನು ಪೂಜಿಸುವುದರಿಂದ ಪ್ರೀತಳಾಗುವವಳು. ಅಲ್ಲದೆ ಸುವಾಸಿನಿ ಎಂದರೆ ಕಾಮಕ್ರೋಧಾದಿ ದುರ್ವಾಸನೆಗಳಿಲ್ಲದೆ ಪರಿಶುದ್ಧವಾದ ಮನಸ್ಸುಳ್ಳ ಸಕಲರಿಂದಲೂ ಪೂಜಿಸಿಕೊಳ್ಳಲು ಪ್ರೀತಿಯುಳ್ಳವಳು. ಮುಂದಿನದ್ದು ಅಶೋಭನಾಯೇ ನಮಃ, ಸರ್ವತ್ರ ಪ್ರಕಾಶಮಾನಲಾಗಿರುವವಳು. ಮುಂದಿನದ್ದು ಶುದ್ಧ ಮಾನಸಾಯೇ ನಮಃ, ನಿರ್ಮಲವಾದ ಮನಸ್ಸುಳ್ಳವಳು. ಮುಂದಿನದ್ದು ಬಿಂದು ತರ್ಪಣ ಸಂತುಷ್ಟಾಯೇ ನಮಃ. ಬಿಂದು ತರ್ಪಣ ಸಂತುಷ್ಟ ಎನ್ನುವುದು ಜ್ಞಾನಕಾಂಡಕ್ಕೆ ಸೇರಿ ಜ್ಞಾನಕಾಂಡದ ತತ್ವವನ್ನು ಅನುಸರಿಸುವ ಕರ್ಮಕಾಂಡದಲ್ಲೂ ಇರುವುದು. ಜ್ಞಾನಕಾಂಡದಂತೆ ಧ್ಯಾನ ಮಾರ್ಗದಿಂದ ಸಹಸ್ರಾರ ಕಮಲದಿಂದ ಅಮೃತಧಾರೆಯನ್ನು ಸುಷುಮ್ನಾ ನಾಡಿಯ ಮೂಲಕವಾಗಿ ಮೂಲಾಧಾರದಲ್ಲಿರುವ ಬಿಂದುವಿನ ಮೇಲೆ ಸ್ರವಿಸುವಂತೆ ಮಾಡುವ ತರ್ಪಣದಿಂದ ಮೂಲಾಧಾರದ ಬಿಂದು ಪೀಠದಲ್ಲಿರುವ ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀ ಕುಂಡಲಿನಿ ಶಕ್ತಿಯು ಸಂತುಷ್ಟಳಾಗುವವಳು. ಅಲ್ಲದೆ ಈ ಅಮೃತಸ್ರಾವದಿಂದ ಸಹಸ್ರಾರ ಕಮಲದಲ್ಲಿರುವ ಬಿಂದುವು ತೋಯಿಸಲ್ಪಡುವುದು. ಈ ತತ್ವ ಸಮರ್ಥನೆಗೆ ಷಡಾಧಾರ ಪಂಕೇರುಹಾಂತರ್ವಿರಾಜ ಸುಷುಮ್ನಾಂತರಾಳೇಷು ತೇಜೋಲ್ಲಸಂತೀಂ ಪಿಬಂತೀಂ ಸುಧಾಮಂಡಳೀಂ ದ್ರಾವಯಂತೀಂ ಸುಧಾಮೂರ್ತಿಮೀಡೆ ಮಹಾನಂದರೂಪಂ ಎಂಬ ಶ್ರೀ ಶಂಕರಾಚಾರ್ಯ ವಾಕ್ಕು ಅಪಾನಮೂರ್ಧ್ವಂಗಂ ಕೃತಾ ಸಮಾನೋ ನೇನ ಯೋಜಯೇತ್ ಸ್ವಾತ್ವಾನಂಚ ಶಿವಂ ಧ್ಯಾಯೇದಮೃತ ಪ್ಲಾವನಂತಹ ಎಂಬ ಶ್ರುತಿವಾಕ್ಯವು ಸುಷುಮ್ನಾಯೈ ಕುಂಡಲಿನ್ಯೈ ಸುಧಾಯೈ ಚಂದ್ರಮಂಡಲಾತ್ ಮನೋನ್ಮಣೈ ನಮಸ್ತುಭ್ಯಂ ಮಹಾಶಕ್ತೈ ಚಿದಾತ್ಮನೇ ಎಂಬ ಶ್ರುತಿವಾಕ್ಯವು ಮೂಲಾಧಾರಾಗತಾ ಶಕ್ತಿ ಸ್ವಾಧಾರ ಬಿಂದುರೂಪಿಣಿ ಎಂಬ ಶ್ರುತಿವಾಕ್ಯವು ಮೇಲಿನ ತತ್ವಕ್ಕೆ ಆಧಾರವಾಗಿರುವುದು. ಈ ಮೇಲಿನ ಜ್ಞಾನಕಾಂಡದ ತತ್ವವನ್ನು ಅನುಸರಿಸಿ ಕರ್ಮಕಾಂಡದಲ್ಲೂ ಶ್ರೀಚಕ್ರದಲ್ಲಿರುವ ಬಿಂದುವಿಗೂ ವಿಗ್ರಹಾಕಾರವಾಗಿರುವ ಶ್ರೀದೇವಿಯ ಪಾದ ಪದ್ಮಗಳಲ್ಲೂ ಅಮೃತಕ್ಕೆ ಪ್ರತಿನಿಧಿಯಾದ ಗೋಕ್ಷೀರದಿಂದ ತರ್ಪಣವನ್ನು ಕೊಡುವರು. ಇಂತಹ ಜ್ಞಾನ ಮತ್ತು ಕರ್ಮ ಮಾರ್ಗದ ತರ್ಪಣದಿಂದ ಶ್ರೀದೇವಿಯು ತೃಪ್ತಳಾಗುವಳು. ಮುಂದಿನದು ಪೂರ್ವಜಾಯೇ ನಮಃ.
ಮೊಟ್ಟ ಮೊದಲನೆಯ ಅವತಾರ ಸ್ವರೂಪಳು. ಅಹಮಸ್ಮಿ ಪ್ರಥಮಜಾರುತಸ್ಯ ಎಂಬ ಶ್ರುತಿವಾಕ್ಯವಿರುವುದರಿಂದ ಆದ್ಯಾವತಾರ ಸ್ವರೂಪಳು ಶ್ರೀ ಬಾಲಾಂಬಿಕೆಯು. 965ನೇ ನಾಮದಿಂದ ಇದುವರೆಗೆ ಶ್ರೀದೇವಿಯ ಶ್ರೀ ಬಾಲಾ ಅವತಾರದ ಮಹಿಮೆಯನ್ನು ಪ್ರತಿಪಾದಿಸುವುದು. ಮುಂದಿನೆಯದ್ದು ತ್ರಿಪುರಾಂಬಿಕಾಯೇ ನಮಃ. ತ್ರಿಮೂರ್ತಿಗಳಿಗೂ ಪುರ ಎಂದರೆ ಆದಿಯಾದ ಮಾತೆಯು. ಪುರತ್ರಯೇ ಕ್ರೀಡತಿ ಯಶ್ಚ ಜೀವಃ ಎಂಬ ಶ್ರುತ್ಯಾಧಾರದಂತೆ ಪುರ ಎಂದರೆ ಪಟ್ಟಣ, ವಾಸಸ್ಥಳ ಎಂಬ ಅರ್ಥಗಳನ್ನನುಸರಿಸಿ ಜಾಗ್ರತ್ ಸ್ವಪ್ನ ಸುಷುಪ್ತ್ಯಾವಸ್ಥೆಗಳಾದ ಮೂರರಲ್ಲಿ ವಾಸಿಸುವ ಜೀವರಿಗಳಿಗೂ ಮಾತೆಯು. ಅಲ್ಲದೆ ಸ್ವರ್ಗ ಮರ್ತ್ಯ ಪಾತಾಳಗಳಿಗೂ ಮಾತೆಯು. ಶ್ರೀಮಾತ್ರೇ ನಮಃ.